Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ನಾವಿವತ್ತು Murudeshwar ದಲ್ಲಿದ್ದೀವಿ. ಈಗ ಬ್ರೇಕ್ಫಾಸ್ಟ್ಗೆ ಹೋಗಿ ಅಲ್ಲಿಂದ ಬೀಚ್ ಹತ್ರ ಆಟ ಆಡೋದಕ್ಕೆ ಹೋಗ್ತೀವಿ. ಪಾಪುನ ಹೇಗೆ ರೆಡಿ ಮಾಡಿದ್ದೀನಿ ನೋಡಿ, ಆ್ಯಂಡ್ ಅವಳ ಫಸ್ಟ್ ರಿಯಾಕ್ಷನ್ ಬೀಚ್ ನೋಡಿ ಹೇಗಿತ್ತು ಅಂತಲೂ ನೋಡಿ. So please continue watching the video till the end.
ಬೀಳ್ತೀಯ, ಅಲ್ಲಿ ಹೋಗ್ಬೇಡ, ಬೀಳ್ತೀಯ.
ಪಾಪುದು ಫಸ್ಟ್ ಟೈಮ್ ಬೀಚ್ನಲ್ಲಿ ಆ್ಯಂಡ್ ನಮ್ಮದು ಕೂಡ as a family first time ಬೀಚಲ್ಲಿ ಆಟ ಆಡೋದು ಇವತ್ತು. ಸಿ ಫಿಶಿಂಗ್ ಮಾಡ್ತಾ ಇದ್ದಾರೆ. Good morning. ಏನದು?
ಏನು ಮಗ್ನ ಇದು?
ಫಿಶಿಂಗ್ ಮಾಡ್ತಾ ಇದ್ದಾರೆ ನೋಡಿ ಕಂದ.
ಸಮುದ್ರ.
ಸಪ್ತ ಸಾಗರ ದಾಚೆಯಲ್ಲೋ.
ಏನದು?
ಏನಕ್ಕೆ ಹಂಗ್ ನೋಡ್ತಾ ಇದ್ದೀರಾ ಕಂದಮ್ಮ? ಏನದು?
ಏನಿದು?
ಅಲ್ಲಿ boat, can you see the boat?
ಅಲ್ಲಿ ಬೋಟ್ ನೋಡು, Boat, C boat. ಬುಕ್ಕಲ್ಲಿ ನೋಡ್ತೀಯ ತಾನೆ ಬೋಟು? ಅಲ್ಲಿ ಬೋಟ್, ಅವೆಲ್ಲ ಬೋಟ್ಸು. ಐಲ್ಯಾಂಡ್ ನೋಡಿ.
ಎಷ್ಟು ಜನ ಫಿಶಿಂಗ್ ಮಾಡ್ತಾ ಇದಾರಲ್ಲ. So my family on video call ತೋರಿಸ್ತಾ ಇರ್ಲಿ ನೋಡಿ ನೋಡಿ ಅಂತ. ಏನಮ್ಮ ಅದು ತೋರ್ಸು, ಅಮ್ಮಮ್ಮಗೆ ತಾತಗೆ ತೋರ್ಸು, ಚಿಕ್ಕಿಗೆ ತೋರ್ಸು.
ತೋರ್ಸು ತಾತಕ್ಕೆ ತೋರ್ಸು, ಏನಕ್ಕೆ ತೋರ್ಸು.
ಹೌದು ಕಂದ. ಈಗ ಯಾರು ರೆಡಿ ಆಗಿದ್ದಾರೆ ನೋಡಿ. ಬೀಚ್ ರೆಡಿ ಅಲ್ಲ ಕಂದ? ಅಲ್ಲೇ ಹೋಗೋಣ ಬೀಚ್.
ಚಪ್ಪಲ್ ಇಲ್ಲ
ಎಸ್, ಬೀಚ್ ಹತ್ರ ಹೋಗೋಣ. ಸ್ಲಿಪ್ಪರ್ಸ್ ಕಾರಲ್ಲಿ ಇದೆಯಲ್ಲ, ಅದೇ ಹಾಕಬೇಕು ಅಲ್ಲಮ್ಮ? ಎಲ್ಲಿ ಹೋಗೋಣ? ಅವಳಿಗೆ ಸ್ವೆಟರ್ ಹಾಕ್ತೀನಿ ಇವಾಗ, ಬ್ರೇಕ್ಫಾಸ್ಟ್ ಮಾಡಬೇಕಲ್ಲ.
ಬೀಚ್ ಅಲ್ಲ ಮಗನೇ, ಬಾ.
ಶಿವ ಎದುರುಗಡೆನೆ ನಮ್ಮ ರೂಮ್ಸ್ ಇದೆ. ಬೀಚ್ ಕೂಡ ಬಾಲ್ಕನಿ, ನಮಗೆ ಬೀಚ್ ವ್ಯೂ ಇಲ್ಲೇ ಇದೆ ನೋಡಿ beach. So continue watching the video. So RNS guest house ಅಂತ ಇವ್ರದ್ದೇ ರೂಮ್ ಮಾಡೋದು ಇಲ್ಲಿ ಬಂದಾಗೆಲ್ಲ ನಮ್ಮ ಮಾವ. ಸೊ ಈ ಸತಿ ಕೂಡ ಇಲ್ಲೇ ಮಾಡಿರೋದು, ಅವ್ರಿಗಿಷ್ಟ ಬೀಚ್ ವ್ಯೂ ಬೇಕು ಅಂತ ಹೇಳಿ. ಸೊ ಈಗ ಅವ್ರದ್ದು ಬ್ರೇಕ್ಫಾಸ್ಟ್ ಕಾಂಪ್ಲಿಮೆಂಟ್ರಿ ಇರುತ್ತೆ, ಬ್ರೇಕ್ಫಾಸ್ಟ್ is free. ಅವ್ರದ್ದೇ ಇಲ್ಲಿ ನವೀನ್ ಬೀಚ್ ರೆಸ್ಟೋರೆಂಟ್ ಅಂತ ಇದೆ, ಬೀಚ್ ಮೇಲೇ ರೆಸ್ಟೋರೆಂಟ್ ಮಾಡ್ಯಾರೆ. ಇಲ್ಲೇ ಕೂತ್ಕೋತಾ ಇದೀವಿ. Beach side breakfast.
ಏ ಗಾಗಲ್ಸ್ ಗಾಗಲ್ಸ್ ಹುಷಾರು.
First time.
ಹ್ಮ್.
How is it, Kandamma? You like it? ಬನ್ನಿ.
ನಡಿ ನಡಿ ನಡಿ, ಹಂಗೆ ನಡಿ ಇನ್ನೊಂದು.
ಅಲ್ಲಿ ಬರ್ತಾ ಇದೆ ನೋಡಿ. ಬಂತು, ಬಂತು. How is her expression?
ಹ್ಮ್.
ಕಾಣಿಸ್ತಾ ಇಲ್ಲ. ಏ, ಬಂತು ಬಂತು ಬಂತಮ್ಮ, ಇಲ್ಲಿ ನೋಡು. ಜಂಪ್ ಮಾಡು, ಜಂಪ್ ಮಾಡು, ಜಂಪ್ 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 ಮಾಡಿ ಬಂಗಾರಿ. Jump jump jump. ಅಲ್ಲಿ ಪಪ್ಪ ನೋಡಿ,
ನಡಿ ಹಂಗೆ ಹಿಂದೆ.
ಪಪ್ಪ ಸಿ ಪಪ್ಪ. ಬರ ಹೋಗೋಣ. ಅವಳಿಗೆ ನೀರಲ್ಲೆಲ್ಲ ಏನೇನೋ ಬರ್ತಾ ಇದೆ ಅಂತ.
ಎಲ್ಲೋಡ ನೀನು ನೋಡಮ್ಮ.
ಉಪ್ಪ.
ಲಾಸ್ಟ್ ಅಲ್ಲಿ ಬರುತ್ತೆ ನೋಡು.
ಹಾಯ್ ಹಾಯ್, ಅಲ್ಲಿ ಅಂಬ ಅಂಬ.
ಅಲ್ಲಿ ನಡಿ, ಆ ಕಡೆ ನಡಿ. ಏನಿಲ್ಲ.
ಎರಡು ಕೈ ಹಿಡ್ಕೊ, ಕೊಡಿಲ್ಲ ಅದನ್ನ.
ಎರಡು ಕೈ.
ಎರಡು ಕೈ ಹಿಡ್ಕೊ, ಸ್ವಲ್ಪ ಜಾಸ್ತಿ ನೀರು ಎಗ್ರಂಗ ಅವಳಿಗೆ. ಹಂಗ್ ಬೇಡ ಹಂಗ್ ಬೇಡ, let her walk, let her walk.
ಹಾ.
ಸ್ವಲ್ಪ ಹಂಗಂಗೆ ಮುಂದಕ್ಕೆ ಅವಳಿಗೆ ಜಾಸ್ತಿ ನೀರು ಬೀಳಂಗೆ, ಹೊಟ್ಟೆವರೆಗೂ ಬರಂಗೆ. ಅಲ್ಲ, ನಾವು ಕಾಲೇ ಬಿಡ್ತಾ ಇಲ್ಲ, ಎತ್ಕೋಬೇಡ ಅಂದೆ ತಾನೆ. ಕಮ್ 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 ಕಂದಮ್ಮ. ವಾ, ಅವಳಿಗದು ವಾಪಸ್ ಹೋಗ್ಬೇಕು ಒಂಥರ ಫೀಲ್ ಆಗ್ತಾ ಇದೆ. ಎತ್ಕೊ, ಅವಳ ಕೈ ಮಣ್ಣಾಗ್ಬಿಟ್ಟಿದ್ಯಂತೆ.
ತೊಳ್ಕೊ.
ಕೈ ತೊಳ್ಕೊ, ಈಗ ನೀರಲ್ಲಿ ತೊಳ್ಕೊ. Do like this, do like this. ಆ ಕೈ ಮಾಡು. ಮಣ್ಣೆಲ್ಲ ಹೊಟ್ಟೋಯ್ತಲ್ಲ ಕಂದ. ಇಲ್ಲಿ
ನೋಡಿಲ್ಲ.
ನೋಡು.
ಟಚ್ ಇಲ್ಲಿ ಮಾಡಿ, ಹಿಂಗೆಲ್ಲ ಮಾಡು. ಪಪ್ಪಂಗ ಹಾಕಿಂಗೆ. ಬಂತು ಬಂತು ಬಂತು. ಇದೇನಿದು? ಸೀಶೆಲ್ಸ್. ನಗ್ತಾವಳ, ಅಳ್ತಾ ಇದ್ದಾಳೆ, ಎಲ್ಲ ಮಿಕ್ಸು. ಏನಂತ?
ಎಲ್ಲ ಮಿಕ್ಸು.
It's okay. ಇಲ್ಲಿ ತೊಳ್ಕೊ, ಹಿಂಗ್ ನೀರ್ ಬಂದಾಗ ಇಲ್ಲಿ ತೊಳ್ಕೊ, ಇಲ್ಲಿ ತೊಳ್ಕೊ, ಇಲ್ಲಿ ತೊಳ್ಕೊ. ಇಲ್ಲಿ ನೀರಿದೆ ನೋಡಿ, ಇಲ್ಲಿ ಇಲ್ಲಿ ತೊಳಿ, ಇಲ್ಲಿ.
ಬಂತು ಬಂತು, ನೀರು ಬಂತು.
ಬಂತು ಬಂತು.
ತೊಳ್ಕೊ, ಕೈ ತೊಳ್ಕೊ.
ತೊಳ್ಕೊ ತೊಳ್ಕೊ ಬೇಗ. ಕಂದಮ್ಮ ಕಂದಮ್ಮ ಕಂದಮ್ಮ. ಪಪ್ಪಂಗ ಹಾಕು, ತಾತಂಗ ಹಾಕು, ಚಿಕ್ಕದು. ಎಸಿತಾರೆ. ಏನಾಗಿಲ್ಲ,
ಏನು ನಾರ್ಮಲ್ ಆಗಿರ್ಬೇಕು, ಸ್ವಲ್ಪ ಐ ಆಯ್ತು ಅಂದ್ರೆ ಬೇಡ.
ಜಾಸ್ತಿ ಇಲ್ಲೇ ಕೂತು. ಬರ್ಬೇಡ ಅನ್ನು, ಬರ್ಬೇಡ ಅನ್ನು, ಬರ್ಬೇಡ ಅನ್ನು, ಬೇಡ ಅನ್ನು. ಒಟ್ಟು ವಾಪಸ್ ಹೋಗು, ವಾಪಸ್ ಹೋಗು. ಇಲ್ಲಿ ಕಪ್ಪ ಗಿಡ್ಕೊ, ಬರಲ್ಲ, ಗಿಡ್ಕೊ, ನೀರ್ ಬರಲ್ಲ. ಪಾಪು ಕಾಲಲ್ಲಿ, ಪಾಪು ಕಾಲಿಲ್ಲ ಇಟ್ಬಿಡೋಣ.
ಪಾಪ ಪಪ್ಪ ಇಲ್ಲಡ ಇಲ್ಲಿ ಪಾಪ
ಅಲ್ಲಿ ಪಪ್ಪ ನೋಡು, ಪಪ್ಪ ನೋಡಲ್ಲಿ, ಅಲ್ಲಿ ಪಪ್ಪ ನೋಡಿ,
ಇಲ್ಲಡ ಮಗನೇ ಇಲ್ಲಡ, ತಗೊಳ್ಳೋ, ತಗೋ ತಗೋ, ಇದು ಟಾಟಾಯ್ಸ್.
ಅಲ್ಲಿ ಪಪ್ಪ, ಇಲ್ಲಿ ಮಣ್ಣು, ಪಪ್ಪಂಗ ಹಾಕ್ಕೊಳ್ಳಿ ನೀನು. ಬಂತು ಬಂತು. ಫೋನು ರಾಹುಲ್ ಟಚ್ ಆಯ್ತು, ರಾಹುಲ್ ಟಚ್ ಆಯ್ತು.
ಹಾಯ್ ಮಾಡು, ಹಾಯ್ ಮಾಡು, ಮಾಡು.
ಸಾಕು ಬಿಡಿಪ್ಪ, ನೀವು ನೆನ್ನೆ ಅಲ್ವಾ?
ಸೊ ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಈಗ ವಾಪಸ್ ರೂಮ್ ಹೋಗ್ತಾ ಇದ್ವಿ. ಲಾಸ್ಟ್ ಟೈಮ್ ಏನೇನೋ ಇತ್ತು ಅಂದೆಲ್ಲ ರಾಹುಲ್ ವಾಸ್ ಎಕ್ಸೈಟೆಡ್ ಇವತ್ತು ಈ ಸತಿ.
ತುಂಬ ಶಾಪಿಂಗ್ ಇತ್ತು, ವಾಕ್ ಇನ್ ಸಿ ಅದು ಕೂಡ ಮಡಗಿದ್ರು. ಸೊ ಈ ಸಲ ಇಲ್ಲ, ಮಳೆ ಜಾಸ್ತಿ ಇರೋದ್ರಿಂದ 1ನೇ ತಾರೀಕು ತನಕ ಏನೂ ಇಲ್ಲ. ಅಂದ್ರೆ ಮುನ್ನ ಬೀಚಲ್ಲಿ ಆಟ ಆಡೋಕ್ಕೂ ಬಿಡಲ್ಲ Murudeshwar ದಲ್ಲಿ. ಅದಾದಮೇಲೆ ಈ 1ನೇ ತಾರೀಕಿಂದ ಎಲ್ಲ ಸ್ಟಾರ್ಟ್ ಆಗುತ್ತೆ, ಮಳೆ ಕಡಿಮೆ ಆಗಿದ ತಕ್ಷಣ.
ರಾಹುಲ್ ವಾಸ್ ಆಕ್ಚುಲಿ ಎಕ್ಸೈಟೆಡ್ ನಮ್ಮನ್ನು ಕರ್ಕೊಂಬರಕ್ಕೆ ಈ ಸತಿ ಅದೆಲ್ಲ ಇದೆ ಅಂತ. ಬಟ್ ಬ್ಯಾಡ್ ಲಕ್ ನಮಗೆ ಎಲ್ಲ ತೆಗ್ಬಿಟ್ಟಿದ್ದಾರೆ. ರಾಹುಲ್ ವಾಸ್ ಅಪ್ಸೆಟ್, ಓ ತೆಗ್ಬಿಟ್ಟಿದ್ದಾರೆ ಅಂತ, ಅದ್ರ ಮೇಲೆಲ್ಲ ನಡೆದ್ರೆ ಚೆನ್ನಾಗಿರೋದು ಅಂತ.
ಸೊ 1ನೇ ತಾರೀಕುವರೆಗೂ ತೆಗ್ದುಬಿಟ್ಟಿದ್ದಾರೆ, ಆಮೇಲೆ ಇರತ್ತೆ ಅಂತೆ. ಸೊ ಎಸ್, ಆ್ಯಂಡ್ ಹೌದು, ಅಲ್ಲೇ ಪೊಲೀಸ್ ಕೂಡ ಬಂದು ವಿಜಿಲ್ ಹೊಡೆದ್ರು.
ತುಂಬ ಟೈಟ್ ಸೆಕ್ಯೂರಿಟಿನೂ ಇದೆ, ಪೊಲೀಸ್ ಕೂಡ ಬಂದಿದ್ದಾರೆ.
ಈಗ ಅಲ್ಲೇ ಇದ್ದಾರೆ ನೋಡಿ. ಸ್ವಲ್ಪ ಮಾತ್ರ ನೆಂದ್ವಿ. I am scared actually. ಹೇಳ್ಬೇಕಂದ್ರೆ ಓಷನ್ ಅಂದರೆ ತುಂಬಾ ಭಯ ಇದೆ. ಸ್ವಲ್ಪ ಅಷ್ಟೇ ಧೈರ್ಯ, ಮುಂದೆನೇ ಕೂತ್ಕೊಂಡು ಆಟ ಆಡೋಷ್ಟು, ಕಾಲು ನೆನ್ಸ್ಕೊಳ್ಳೋ ಅಷ್ಟಷ್ಟೇ ಇಷ್ಟ. ತುಂಬ ಡೀಪ್ ಹೋಗೋದೆಲ್ಲ ಭಯ ಇದೆ. ಸೊ ನನಗೆ ಖುಷಿ ಆಗೋಷ್ಟು ಆಟ ಆಡ್ಕೊಂಡು ಹೊರಟ್ವಿ. ಈಗ ಹೋಗಿ ರೆಡಿಯಾಗಿ Murudeshwar ಟೆಂಪಲ್ಗೆ ಹೋಗಬೇಕು. Let's get ready and go fast. ಸ್ನಾನ ಎಲ್ಲ ಮಾಡಿಸಿ ಪಾಪುಗೆ ನಾನು ಮಾಡಿಕೊಂಡು ರೆಡಿ ಮಾಡಿಕೊಂಡು ನಾನು ಹೊರಟ್ವಿ ಈಗ. So that is the balcony. ಹಿಂದೆ ಕಾಣಿಸ್ತಾ ಇರೋದು ನಿಮಗೆ ಬೀಚ್ ವ್ಯೂ. ಆ್ಯಂಡ್ ಬೆಡ್ ಹೀಗಿದೆ. Washroom is also good and AC ಇದೆ. It's AC room. And charges ಬಂದು 2,500 ಅಲ್ಲ ರಾಹುಲ್? 2,500.
2.5.
ಪ್ರೀ ಬುಕ್ಕಿಂಗ್ ಇಲ್ಲ, ಇಲ್ಲೇ ಬಂದು ಬುಕ್ ಮಾಡಬೇಕು. ಆ್ಯಂಡ್ ಎಲ್ಲರೂ ಆಧಾರ್ ಕಾರ್ಡ್ ಕ್ಯಾರಿ ಮಾಡಿ. ಬೀಚ್. ಸೊ ನೋಡಿ, ಈಗಲೂ ಫಿಶಿಂಗ್ ನಡೀತಾ ಇದೆ. This is the beach, this is the balcony. ಟಿವಿನೂ ಇದೆ, ಮಿರರ್ ಇದೆ, ಇಲ್ಲೊಂದು ಮಿರರ್ ಇದೆ, ವಾರ್ಡ್ರೋಬ್ ಅದು. So there's a chair, table, ಅಲ್ಲೂ ಎರಡು ಚೇರ್ ಇದೆ. Very good room. So ಹೊರಗೆ ಬಂದರೆ ಬೀಚ್, ಇಲ್ಲಿ ಶಿವ. ಹೊರಟ್ವಿ ಈಗ. ಸೊ ನಾನು ಪ್ಲೇಸಸ್ ನೋಡೋದಕ್ಕೆ, ತೋರ್ಸೋದಕ್ಕೆ ನಿಮಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಮಿಕ್ಕಿದ್ದು ಯಾವುದು ಅಷ್ಟಾಗಿ ತೋರ್ಸೋಕ್ಕಾಗ್ತಿಲ್ಲ. Because I'm like ಪಾಪ ತಿನ್ಸೋದು, ನಾನು ತಿನ್ನೋದು, ರಾಹುಲ್ ಕೂಡ ನಂಗೆ ತಿನ್ನಿಸ್ತಾರೆ, ಪಾಪ ಲೇಟ್ ಆಗುತ್ತೆ ಅಂತ. ಸೊ ಹಾಗೆ ಅದೆಲ್ಲ ನಂಗೆ ತೋರ್ಸೋಕ್ಕಾಗ್ತಿಲ್ಲ. ಅದರ್ವೈಸ್ ಜಾಗ ಎಲ್ಲ ತೋರ್ಸೋದಕ್ಕೆ ಏನೋ I am trying my best. So ಈ ವಿಡಿಯೋ ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ. ನಾವೀಗ ಟೆಂಪಲ್ ಹೋಗ್ತೇವೆ. I probably show the temple. Temple ತೋರಿಸ್ತೀನಿ ಇವಾಗ, ಬನ್ನಿ. ಆಗ ಅಲ್ಲಿ ಶಿವನ ಹತ್ರ ಹೋಗ್ತಾ ಇದ್ದೀವಿ.
ನೋಡಿ ರಥನ ತೋರಿಸು.
ಹಾಂ, that is Mahabharata ತಾನೆ ಲಾಸ್ಟ್ ಏನಂತಾರೆ ಅದ್ರ ಹೆಸರೇ ಬಾಯಿಗೆ ಬರ್ತಲ್ಲ.
ಅದೇ. ಹ್ಞೂ ಹ್ಞೂ ನೋಡಿ, ಇದು ಶಿವನ ಇಲ್ಲಿ ಇಲ್ಲಿ ಇಡೋದು.
ಸೊ ಅಲ್ಲಿ ಚೆನ್ನಾಗಿದೆ ನೋಡಿ, ಅಲ್ಲಿ ಸೂರ್ಯ ಹಿಂದೆ. ಸೊ ಏನೋ ಮಾಡಿದ್ದಾರೆ, it's nice. Shri Sundara Rameshwara ಇದೆ ಅಂದರೆ ಸ್ನಾನ ಮಾಡಿದ್ದು ಯೂಸ್ ಇಲ್ಲ.
ಸರ್ ಒಳಗಡೆ ಇದೆಯಾ? ಎಷ್ಟು
ಗುಬ್ಬಚ್ಚಿ ಎಲ್ಲ ನಮ್ಮ ಮನೆ ಹತ್ರ ನಾನು ಚಿಕ್ಕ ಹುಡುಗಿದ್ದಾಗ ನೋಡಿದ್ದು, ಈಗಲೇ ಇಲ್ಲಿ ನೋಡ್ತಿರೋದು.
ಬಾ
Bhookailas cave entrance fee, Bhookailas ಗುಹೆಯ ಪ್ರವೇಶ ಶುಲ್ಕ 20 ರೂಪಾಯಿ, ಮಕ್ಕಳಿಗೆ 10 ರೂಪಾಯಿ.
centre. ಅಯ್ಯೋ, ಸ್ಕ್ಯಾನರ್ ಇಲ್ವಾ?
ಓನ್ಲಿ ಅಮೌಂಟಾ?
ಮತ್ತೆ ₹1 ಕ್ಯಾಶ್ ಇರಲಿಲ್ಲ. ಸೊ ಇಲ್ಲೊಬ್ರಿಗೆ ಫೋನ್ ಪೇ ಮಾಡಿ ಅವ್ರ ಹತ್ರ ಕ್ಯಾಶ್ ಇಸ್ಕೊಂಡು ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀವಿ.
ಹಂಗಿಲ್ಲ, ಹಿಂಗೋಗಿ
Bhookailas cave entrance. ಆತ್ಮಲಿಂಗ. ನನಗೆ ಇವಾಗ ಇಲ್ಲಿ ಬಂದಿರೋದು ನೆನಪಾಗ್ತದೆ. ನಮ್ಮ ಫೋಟೋ ಇದೆ, ಸ್ನೇಹ ನಾವೆಲ್ಲ ಬಂದಿದ್ವಿ, ಫ್ಯಾಮಿಲಿ ಟೀಟಿಲ್ ಬಂದಿದ್ವಲ್ಲ, ಇಲ್ಲಿ ಒಳಗಡೆ ಬಂದಿದ್ವಿ, ಫೋಟೋ ಇದೆ ನಮ್ದು. ನಂಗಂತೂ ಇದೆಲ್ಲ ಏನು ಸ್ಟೋರೀಸ್ ಗೊತ್ತಿಲ್ಲ ಹೇಳಕ್ಕೆ. ಜೊತೆ ಸ್ಟೋರಿ ಬರಬೇಕಿತ್ತಲ್ಲ ಚಿಕ್ಕದಾಗಿ ಇಲ್ಲಿ ಏನು ಅಂತ ಸೀನು. So beautiful. ನಾನು ಚಿಕ್ಕ ವಯಸ್ಸಲ್ಲಿ ಬಂದಿದ್ದು ನೆನಪಾಗ್ತಾ ಇದೆ ನನಗೆ. AC ಹಾಕ್ಯಾರೆ, ಬಟ್ ಸೆಕೆನೇ ಇದೆ. ಗಣೇಶ ಮಾಮಿ ನಮಸ್ತೆ ಮಾಡು ಗಣೇಶ ಮಾಮಿಗೆ.
ಇಲ್ಲಿ ಇಟ್ಟಿರೋದು, ಇಲ್ಲಿ ಗೋಕರ್ಣ
ಶೀಸ್ ಲಾಸ್ಟ್, ಏನು ಮಾಡಲ್ಲ. ಹೇಳ್ತಾ ಇದ್ದಾರೆ ಹಿಂದಿನಲ್ಲಿ
ಇಂಜಿನಲ್ಲಿ ಹಾಕ್ತಾರೆ
ಅಲ್ವಾ, ಎಲ್ರಿಗೂ ಅರ್ಥ ಆಗಲಿ ಅಂತ ನ್ಯಾಷನಲ್ ಲ್ಯಾಂಗ್ವೇಜಲ್ಲಿ ಹಾಕ್ಯಾರೆ. ಸೊ ಎಲ್ಲಿ ಯಾವ ಥರ ಇದೆ ದೇವರು ಅಂತ ಎಷ್ಟು ಚೆನ್ನಾಗಿ ಹಾಕ್ಯಾರ ನೋಡಿ. ಎಷ್ಟು ಸ್ವೆಟ್ ಆಗ್ತಾ ಇದೆ ಇಲ್ಲಿ.
ನಡಿ
ಶನೇಶ್ವರ ಟೆಂಪಲ್ ಇದೆ. ರೈಟ್ ಹ್ಯಾಂಡಲ್ಲಿ ಇಸ್ಕೋಬೇಕು ಕಂದಮ್ಮ.
Thank you.
ಅಮ್ಮ ಜುಟ್ಟಿಗೆ ಹಾಕಿ ಕಂದ.
ಇಲ್ಲಿ ಕಡೆ.
ಸೊ ಜುಟ್ಟಿಗೆ ಹೂವು ಇಟ್ಟಿದ್ದಾಳೆ ನನ್ನ ಮಗಳು. Let's go for the main ಟೆಂಪಲ್ಗೆ ಹೋಗೋಣ ಬನ್ನಿ ಇವಾಗ. ಸೊ ಈಗ ರಾಹುಲ್ ಕಾರ್ ಪಾರ್ಕ್ ಮಾಡ್ತಾ ಇದ್ದಾರೆ. ಹೊರಟ್ವಿ ಟೆಂಪಲ್ ಒಳಗೆ. ಮರ್ತ್ಬಿಟ್ಟಿದ್ದೀನಿ, ತುಂಬ ಚಿಕ್ಕ ವಯಸ್ಸಲ್ಲಿ ಬಂದಿರೋದು, ನನ್ಗೆ ಹೇಗೆ ಹೋಗೋದೆಲ್ಲ ಏನು ಗೊತ್ತಿಲ್ಲ. ಪಾಪು ಫಸ್ಟ್ ಟೈಮ್. ನಾನು ಗೋಪುರ ನಿಮಗೆ ತೋರಿಸ್ಲಿಲ್ಲ ಅನ್ಸುತ್ತೆ, ತೋರಿಸ್ತೀನಿ. ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿ ಇವಾಗೆಲ್ಲ ರೆಡಿ ಮಾಡ್ತಿದ್ದಾರೆ. ದೊಡ್ಡವ್ರಿಗೆ 20 ರುಪೀಸ್, ಚಿಕ್ಕವ್ರಿಗೆ ಮಕ್ಕಳಿಗೆ 10 ರೂಪಾಯಿ. ಲಿಫ್ಟಲ್ಲಿ ಎಷ್ಟು ಫ್ಲೋರ್ಸ್ ಇದೆ ಇದು? 18 ಫ್ಲೋರ್ಸಾ? 18 ಫ್ಲೋರ್ಸ್ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ಅಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ. ನಾವು ಡೈರೆಕ್ಟ್ ಟೆಂಪಲ್ ಹೋಗ್ತಾ ಇದ್ದೀವಿ. ಲಿಫ್ಟಲ್ಲಿ ಹೋಗಿ ನೋಡೋದು ಏನು ಇಂಟ್ರೆಸ್ಟ್ ಇಲ್ಲ ಅಲ್ವಾ?
ಸೊ ತುಂಬ ಚೆನ್ನಾಗಿದೆ ಟೆಂಪಲ್. ಹೊಸದಾಗಿ ಮಾಡ್ರಂಗಿದೆ ಅಲ್ಲ ಇದೆಲ್ಲ?
ಅಲ್ಲಿ ನೋಡು ಬೋರ್ಡ್. ಏ ಇಲ್ಲ ಇಲ್ಲ, ಮೇನ್ ಟೆಂಪಲ್ ಇದು.
ಅಲ್ಲ, ಈ ಸಿಮೆಂಟ್ ಎಲ್ಲ ನೋಡು.
ಮತೋಬರ ಶ್ರೀ Murudeshwar ದೇವ.
ಅಲ್ಲ, ಇದೆಲ್ಲ ಹೊಸದಾಗಿ ಥರ ಇದೆ. ಅಲ್ಲಿ ಇನ್ನೂ ಮಾಡ್ತಾ ಇದ್ದಾರೆಲ್ಲ, ಮಾಡ್ತಾ ಇದ್ದಾರೆ.
ಹಾ, ಕಾರ್ವಿಂಗ್ಸ್ ಎಲ್ಲ ಚೆನ್ನಾಗಿ ಇನ್ನೂ ಅಂದ್ರೆ ಹಳೇದಾಗಿತ್ತು.
Murudeshwar ದೇವ ತೋರ್ಸಕ್ಕಾಗಲ್ಲ, ಹೊರಗೆ ಬಂದ್ಮೇಲೆ ತೋರಿಸ್ತೀನಿ. ಸೊ Murudeshwar ವ್ಲಾಗ್ ಇಲ್ಲಿ ಕ್ಲೋಸ್ ಮಾಡ್ಬಿಡೋಣ ಅಲ್ಲ?
ಹ್ಮ್.
ಮುಗೀತು Murudeshwar. ಈ ಗೋಪುರನೇ ಇದನ್ನ ನೋಡೋದಕ್ಕೆ ಆಗ್ಲೇ ಕ್ಯೂ ನಿಂತಿದ್ದಲ್ಲಿ ಜನ. ಟೆಂಪಲ್ ಕ್ಲೋಸ್ ಆಯಿತು, ನಾವು ಮುಗಿಸ್ಕೊಂಡ್ವಿ. ಹೇಗಿತ್ತು ನಮ್ಮ Murudeshwar ವ್ಲಾಗ್? ಹೋಪ್ ಎಲ್ರಿಗೂ ಇಷ್ಟ ಆಗಿದೆ ಅಂತ. ಬೀಚ್ಗೂ ಹೋಗಿದ್ವಿ, ಬೀಚ್ ಕೂಡ ತೋರಿಸಿದ್ವಿ, ರೂಮ್ ಕೂಡ ತೋರಿಸಿದ್ವಿ, ಸಜೆಷನ್ಸ್ ಕೊಟ್ಟಿದ್ದೀವಿ. ಚೆನ್ನಾಗಿತ್ತು ರೂಮ್, AC room and ಹಾಗೆ ಬೀಚ್ ವ್ಯೂ. ಈಗ ಟೆಂಪಲ್ ಕೂಡ ಹೋಗಿ ನೋಡಿದ್ದೀವಿ. ನೀವು ಎಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಬನ್ನಿ. ಬಂದಮೇಲೆ ನಂಗೆ ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು, if my suggestions help. So yes, next ಯಾವ ಜಾಗಕ್ಕೆ ಹೋಗ್ತೀವಿ ಎಲ್ಲ ವ್ಲಾಗ್ಸ್ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. Thank you all, lots of love, bye bye.